ನನ್ನ ಹೆಸರು ಸ್ನೇಹ ಅಂತ. ಏಕದಂತ ಮೈತ್ರಿ ಕೂಟದಿಂದ ಆ, ನಡೆಸಿರುವಂಥ ಆ, ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವಿ. ತುಂಬ ಸಂತೋಷ ಆಯಿತು. ರಂಗೋಲಿನೂ ತುಂಬ ಚೆನ್ನಾಗಿ ಹಾಕಿದ್ದೀರಿ. ನಾನು, ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಅಕ್ಕ ಅವರೆಲ್ಲ ಸೇರಿಕೊಂಡು ಹಾಕಿದ್ದೀರಿ. ಆ, ಸ್ಪರ್ಧೆನ ನಡ್ಸ್ಕೊಟ್ಟಿರೋರಿಗೆ thank you so much. ಬೇರೆ?
ನಿಮ್ಗೆ ಯಾವ ತರ ಅನಿಸ್ತು ರಂಗೋಲಿ ಎಲ್ಲ ಈ ತರ ಹಿಂಗ್ ಹಾಕಿದಿರಲ್ಲ, ಯಾವ ತರ ಅನಿಸ್ತು?
ಏನ್ ಏನ್ ಫೀಲ್ ಅನ್ನಿಸ್ತು?
ತುಂಬ ಖುಷಿ ಆಯಿತು. ನನಗಿಂತ ಜಾಸ್ತಿ ನಮ್ಮ ಅಮ್ಮಗೆ ಫುಲ್ ಏನೋ ಫುಲ್ ಆ್ಯಕ್ಟಿವ್ ಆಗಿದ್ರು. ರಂಗೋಲಿ ಹಾಕಬೇಕು, ನಾವು ಭಾಗವಹಿಸಬೇಕು, ನಾವು ಸ್ಪರ್ಧೆ ಮಾಡಬೇಕು, ನಾವು ವಿನ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಮ್ಮ ಅಮ್ಮ ಅವರು ನಮಗೆಲ್ಲಾನು ಎನ್ಕರೇಜ್ ಮಾಡಿ ಆ, ಮಾ ಹಾಕಿರುವಂಥ ರಂಗೋಲಿ. ತುಂಬ ಎಫರ್ಟ್ಸ್ ಹಾಕಿದ್ದೀರಿ. ಹಾಗೆ ಬೇರೆಯವರು ಎಲ್ಲ ಎಫರ್ಟ್ಸ್ ಹಾಕಿ ಎಲ್ಲ ಕಾಂಪಿಟೇಷನ್ಸಲ್ಲಿ ಭಾಗವಹಿಸಿದ್ದಾರೆ. ನೋಡಬೇಕು ಯಾರು ಗೆಲ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ. Thank you.
ನನ್ನ ಹೆಸರು ಸುಜಾತ, ಶೆಟ್ಟಳ್ಳಿ ಬಡಾವಣೆ. ಮೈತ್ರಿ ಒಕ್ಕೂಟದಿಂದ ಏರ್ಪಡಿಸಿದಂತಹ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇವೆ.
ಹೆಂಗನ್ನಸ್ತಮ್ಮ ಈ ರಂಗೋಲಿ ಆಟ?
ತುಂಬ ಚೆನ್ನಾಗಿದೆ. ನಮಗೂ ಯಾವತ್ತೂ ಅನುಭವ ಆಗಿರಲಿಲ್ಲ, ಆದ್ದರಿಂದ ಇವತ್ತು ಅನುಭವ ಆಯಿತು. ತುಂಬ ಸಂತೋಷವಾಗಿದೆ, ಚೆನ್ನಾಗಿದೆ.
ಪ್ರತಿ ವರ್ಷ ಸತಿ ಈ ಥರ ಕಾಂಪಿಟೇಷನ್ ಮಾಡಿದಾಗ ಭಾಗವಹಿಸ್ತೀರಾ?
ಭಾಗವಹಿಸ್ಬೇಕು ಅಂದ್ಕೊಂಡಿದ್ದೀವಿ, ಭಾಗವಹಿಸ್ತೀವಿ.
ಇದಕ್ಕೆ ಮುಂಚೆ ಯಾವಾಗಾದ್ರೂ ಭಾಗವಹಿಸಿದ್ರಾ?
ಯಾವತ್ತೂ ಇಲ್ಲ, ಇದೇ ಫಸ್ಟು. ಚೆನ್ನಾಗಿದೆ, ಅನುಭವ ಚೆನ್ನಾಗಿದೆ ಎಲ್ಲರೂ ಸೇರಿ ಹಾಕಿದ್ದಕ್ಕೆ.
ನಮ್ಮ ಶೆಟ್ಟಳ್ಳಿ ಬಡಾವಣೆಯ ಒಂಬತ್ತನೇ ವಾರ್ಡಿನ ಶೆಟ್ಟಳ್ಳಿ ಬಡಾವಣೆ ಸಂಪೂರ್ಣವಾಗಿ ಎಲ್ಲರೂ ಸೇರಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಒಂಬತ್ತನೇ ವರ್ಷದ ಗಣೇಶೋತ್ಸವ, ಗೌರಿ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ವಿ. ಅದೇ ರೀತಿ ನಾವು ಐದು ದಿನಗಳ ಗೌರಿ ಗಣೇಶೋತ್ಸವ ಆಚರಣೆ ಮಾಡಬೇಕು ಅಂತ ಎಲ್ಲ ಮುಖಂಡರೆಲ್ಲ ಸೇರಿಕೊಂಡು ನಾವೊಂದು ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನದಂತೆ ಮೊದಲನೇ ದಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಮಾಡಿದ್ವಿ. ಎರಡನೇ ದಿವಸ ಮಕ್ಕಳನ್ನ ಕರೆಸಿ ನೃತ್ಯ ಕಾರ್ಯಕ್ರಮವಂತ ಮಾಡಿದ್ವಿ, ವ್ಯವಸ್ಥೆ ಮಾಡಿದ್ವಿ. ಮೂರನೇ ದಿವಸ ಆರ್ಕೆಸ್ಟ್ರಾವನ್ನು ವ್ಯವಸ್ಥೆ ಮಾಡಿದ್ವಿ. ಇವತ್ತು ನಾಲ್ಕನೇ ದಿವಸ ರಂಗೋಲಿ ಸ್ಪರ್ಧೆ ಮತ್ತೆ ಮಕ್ಕಳಿಗೆ ಡ್ರಾಯಿಂಗ್ ಸ್ಪರ್ಧೆಯನ್ನು ಸಹ ನಾವು ಇವತ್ತು ಶೆಟ್ಟಳ್ಳಿ ಬಡಾವಣೆ ವತಿಯಿಂದ ನಾವು ಗಣ ಗೌರಿ ಗಣೇಶೋತ್ಸವ ಪ್ರಯುಕ್ತ ನಾವು ಮಾಡಿದ್ದೀವಿ. ಮತ್ತೆ ನಾಳೆ ಗಣೇಶವನ್ನ ಬೆಳಗಿನ ಬೆಳಗಿನ ಜಾವ ಪೂಜೆ ಮುಗಿಸಿ ಪ್ರತಿ ಮನೆ ಮನೆಗೂ ಮೆರವಣಿಗೆ ಮುಖಾಂತರ ನಾವು ಮನೆ ಮನೆಗೆ ಹೋಗಿ ಅವರ ಪೂಜೆಯನ್ನು ಮಾಡಿಸುವ ಮುಖಾಂತರ ಮತ್ತೆ ಅವರಿಗೆ ಪ್ರಸಾದವನ್ನು ಹಂಚುವ ಮುಖಾಂತರ ಮತ್ತು ಎಲ್ಲರೂ ಸೇರಿಕೊಂಡು ಮೆರವಣಿಗೆ ಪೂರ ನಮ್ಮ ಲೇಔಟ್ ಪೂರ್ತಿ ಮೆರವಣಿಗೆ ಮಾಡಿ ಗಣೇಶ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಾವು ಇವತ್ತು ಮೂವರು ನ್ಯಾಯಾಧೀಶರನ್ನ ನಾವು ಕರೆಸಿದ್ದೀವಿ ಈ ರಂಗೋಲಿ ಸ್ಪರ್ಧೆಗೆ. ಯಾಕಂದ್ರೆ ಅದರಲ್ಲಿ ಇರ್ತಕ್ಕಂಥ ವಿಚಾರಗಳು ಕೆಲವರಿಗೆ ಬೇರೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಯಾವುದೇ ರೀತಿಯಾದ ಅದರಲ್ಲಿ ದುರುದ್ದೇಶವನ್ನು ಮಾಡ್ಕೊಳ್ಬಾರ್ದು ಅಂತೇಳಿ ಮೂವರು ನ್ಯಾಯಾಧೀಶರನ್ನ ಕರೆಸಿ ಇವತ್ತು ಎಲ್ಲ ರಂಗೋಲಿ ಯಾರ್ಯಾರು ಹಾಕಿದ್ದಾರೆ ಅವರೆಲ್ಲ ರಂಗೋಲಿಗಳನ್ನ ಪರಿಶೀಲನೆ ಮಾಡಿ ಫಸ್ಟು, ಸೆಕೆಂಡು, ಥರ್ಡು ಅಂತೇಳಿ ಮೂರು ಬಹುಮಾನಗಳನ್ನ ಕೊಡ್ತೀವಿ. ಮತ್ತೆ ಹಾಕಿದ್ದವ್ರಿಗೆಲ್ಲಾನು ಸಹ ಸಮಾಧಾನಕರ ಬಹುಮಾನವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಮತ್ತೆ ಮಕ್ಕಳು ಯಾರ್ಯಾರು ಡ್ರಾಯಿಂಗ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಸೇರಿ ಎಲ್ರಿಗೂ ಪ್ರೈಸನ್ನು ಕೊಟ್ಟು ಅವ್ರಿಗೆ ಒಂದು ಚಾಕ್ಲೇಟ್ ಕೊಡುವಂತ ವ್ಯವಸ್ಥೆ ಮಾಡ್ತಿದ್ವಿ. ಮತ್ತೆ ರಾತ್ರಿಗೆ ನಮ್ಮ ಕಾರ್ಯಕ್ರಮ ಇದೆಲ್ಲ ಆದ ನಂತರ ರಾತ್ರಿಗೆ ನಮ್ಮ ಶೆಟ್ಟಳ್ಳಿ ಬಡಾವಣೆಯ ಶೆಟ್ಟಳ್ಳಿ ಬಡಾವಣೆಯ ವತಿಯಿಂದ ಡ್ಯಾನ್ಸ್ ಆಗ್ಬೋದು, ಹಾಡ ಹಾಡು ಆಡೋದಾಗ್ಬೋದು, ಯಾವುದೇ ರೀತಿಯಾದ ಒಂದು ಮನರಂಜನೆ ಕಾರ್ಯಕ್ರಮ ಕೊಡಿಸೋ ಮುಖಾಂತರ ಮತ್ತು ಈ ಒಂದು ಐದು ದಿನಗಳ ಕಾರ್ಯಕ್ರಮಗಳ ಉದ್ದೇಶವನ್ನ ಮತ್ತೆ ಐದು ದಿನಗಳು ಏನೇನು ನಾವು ಮಾಡಿದ್ದೀವಿ ಅದಕ್ಕೆ ಸಂಬಂಧಪಟ್ಟಂತ ವೇದಿಕೆ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ವಿ. ಅದಕ್ಕೋಸ್ಕರ ಯಾರ್ಯಾರು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಕ್ಕೆ ಕಾರಣಕರ್ತರಾಗಿದ್ದಾರೆ, ಯಾರ್ಯಾರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ಎಲ್ಲರೂ ಇದು ಮಾಡಿದ್ದಾರೆ.